ಪರಮಾತ್ಮ ಬಂದ. ಜೈ ರಾಮ ರಾಮ ಜೈ ರಾಮ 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 ರಾಮ.
ಗೋವಿಂದ ಗೋವಿಂದ ರಾಮ ರಾಮ ನೋಡವಪ್ಪಯ್ಯ ಲೋಕ ಲೋಕಕ್ಕೆ ಗೋವಿಂದ ನೋಡವಪ್ಪಯ್ಯ ಸಂತೃಪ್ತಿ ಮಳೆ ಮುಂಟು ಅಂತ ಬೆಳೆಯೆಂಬುವುದು ಮುಂದೆ ಎಂಬುವುದು ಬೀಜಂದವರಿಗೆ ಸಂತೃಷ್ಟಿ. ರಾಮ ರಾಮ ಗೋವಿಂದ ಗೋವಿಂದ. ಕೂಗಿದ್ದು ಕೂಗು ಪ್ರಕಾರವಾಗಿ ನಡೆದಿದ್ದು ಬದ್ಧ.
అవునప్ప.
ನೋಡವ ಪಯ್ಯ, ಕೆರೆ ಕೆರೆ ತುಂಬಿಸ್ತೀನಂತ ಕೂಗಿಲ್ಲ.
గోవింద లేదప్ప పరమాత్మ వైకుంఠవాస నారాయణ శ్రీ
ನೋಡುವ ಪಯ್ಯ, ಸರ್ವ ಭಕ್ತದಿನ್ ಮಾತ್ರ ಕಾಪಾಡುವುದು ಬದ್ಧ.
పరమాత్మ గోవింద
ನೋಡುವ ಪಯ್ಯ, ನಂಬಿದ್ದವರಿಗೆ ನಾನು ಹಾಲು ಒಯ್ಯದು ಬದ್ಧ.
గోవింద బంగారు
ನೋಡುವ ಪಯ್ಯ, ನಂಬಿಕೆ ಇಲ್ಲದಿದ್ದವರಿಗೆ ನೀರು ಒಯ್ಯದು ಬದ್ಧ.
గోవింద బంగారు తండ్రి పరంధామ వైకుంఠవాస గోవింద రామ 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 రామ
ನೋಡುವ ಪಯ್ಯ, ಈ ಕೂಗು ಮಾತ್ರ ತಿಳಿಸುವುದು ಬದ್ಧ. ನೋಡುವ ಪಯ್ಯ, ಸಾವಿರ ಜನ ಕುಣಿದರೆ ನಾನು ಕುಣಿಯನಲ್ಲ.
గోవింద.
ನೋಡುವ ಪಯ್ಯ, ಹೋಗಿದ್ದು ಜೀವಿಗೆ ಪ್ರಾಣ ಒಯ್ದಿದ್ದು ಬದ್ಧ. ಒಂದ್ 20 ದಿವಸ ಮಾತ್ರ
అవునప్ప. గోవింద బంగారు తండ్రి.
ಗ್ರಾಮಕ್ಕೆ ಕರ್ಕೊಂಡು ಬರ್ತೀನಂತ ಡಂಗೂರ್ ಸಾರ್ ಸತ್ತ.
అప్ప పరమాత్మ గోవింద గోవింద రామ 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 రామ. తగ్గుతుంది కదప్ప నీ మాట బంగారు తండ్రి. జై రమారమణ గోవింద, లక్ష్మీ రమణ గోవింద, శ్రీరామ రామ నీ పాదాలు సేవ గోవింద, వైకుంఠవాస నీ పాదాలు సేవ గోవింద, తిరుమల వీరాంజనేయ నీ పాదాలు సేవ గోవింద. బంగారు తండ్రి పరమాత్మ.
ಒಂದು ಕೂಗು ಮಾತ್ರ ಲೋಕಕ್ಕೋಗ ಉಂಟಷ್ಟ. ಹಣ ಇಲ್ಲಂತ ಮಾತ್ರ ಹಿಂದಕ್ಕೆ ಸರಿಬೇಡ, ಮುಂದೆ ಮಾತ್ರ ನಡೆಯೋ ಭಾರ ನಿಮ್ಮ ತೂಕ ಉಂಟು, ನಡೆಸೋ ಭಾರ ನಾನು ತೂಕ ಉಂಟು, ಅಷ್ಟೊಂದು ಗುರ್ತು ಮಾಡ್ಕ. ಎಲ್ಲರಿಗೂ ಗುರ್ತು ಮಾಡೋದು ಬದ್ಧ.
గోవింద.
ಅವನು ಮಾತ್ರ ಗ್ರಾಮಕ್ಕೆ ಬರಬೇಕಾದ್ರೆ ಮಾತ್ರ ಒಲಿಮೇರ ಹತ್ರ ಮಾತ್ರ 9 ಸಣ್ಣ ಫಲ ಕೊಯ್ದಾಕಿ ಈ ಕಡೆ ದಾಟತ್ತ ತಿಳಿಸು. ಒಂದು ವಾರ ಮಾತ್ರ ನನ್ನ ರಾಜಂಗಳದಲ್ಲಿ ಮಾತ್ರ 4 ಎಲೆ ತೆಗೆದಾಕೋದು ಬದ್ಧ ಅಂತ ತಿಳಿಸು.